ನಮಸ್ಕಾರಗಳು ಬಸ್ಸು ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ಎಸ್ ಪಿ ಕೆಲ್ನ ಆಕ್ಷನ್ ಏನು ಮುಗೀತು. ನಾನು ನಿಮಗೆ ಬೆಂಗಳೂರು ಬುಲ್ಸ್ನ ಸ್ಕ್ವಾಡ್ ಯಾವ ರೀತಿ, ಅದೇ ರೀತಿ ಮೈ ಆನೆಸ್ಟ್ ರಿಯಾಕ್ಷನ್ ಯಾವ ರೀತಿ ಇದೆ ಆ ಸ್ಕ್ವಾಡ್ನ ನೋಡ್ತಾ ಇದೆ ಅಂತ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಇವಾಗ ಆಲ್ ಟೀಮ್ ಟ್ವೆಲ್ ಟೀಮ್ಸ್ಗಳದ್ದು ಸ್ಕ್ವಾಡ್ ಮೆಂಬರ್ಸ್ಗಳು ಯಾವ್ಯಾವ ರೀತಿ ಇದೆ, ಅದೇ ರೀತಿ ರೈಡರ್ಸ್ ಡಿಪೆಂಡರ್ಸ್ಗಳು ಯಾವ ಟೀಮ್ ಈ ಬಾರಿ ಸ್ಟ್ರಾಂಗ್ ಆಗಿ ಕಾಣಿಸ್ಕೊಳ್ತಿದೆ ಅನ್ನೋದನ್ನು ನಾನು ನಿಮಗೆ ಇವರು ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸೊಬ್ಬರಾಗಿದ್ದಾರೆ, ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡಿಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲೇ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಸ್ಟ್ರೇಟ್ ಅವೇ ಇರುವಂಥ ಟ್ವೆಲ್ ಟೀಮ್ಸ್ನ ಸ್ಕ್ವಾಡ್ ಒಂದೊಂದಾಗಿ ಟೀಮ್ಸ್ಗಳದ್ದು ಯಾವ ರೀತಿ ಇದೆ ಅಂತ ನೋಡೋದಾದರೆ, ಎಸ್ ಮೊದಲಾಗಿ ತೆಗೆದುಕೊಳ್ಳೋಣ ಬೆಂಗಾಲ್ ವಾರಿಯರ್ಸ್ದು. ಬೆಂಗಾಲ್ ವಾರಿಯರ್ಸಲ್ಲಿ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ವಿಶ್ವಾಸ್ ಎಸ್, ಯಶು ಮಲ್ಲಿಕ್, ಮಂಜಿತ್, ದೀಪಕ್ ಕುಮಾರ್, ಸುಶೀಲ್ ಕಂಬರ್ಕರ್, ದೇವಾಂಕ್ ದಾಲ್, ನಿತೀಶ್ ಕುಮಾರ್, ಆಶೀಶ್, ಪ್ರತೀಕ್, ಒಮೀದ್, ಮೊಹಮ್ಮದ್ ಜಿಯಾ, ಅದೇ ರೀತಿಯ ಜಾಂಗ್ ಕುರ್ಲಿ, ಮಯೂರ್ ಕದಂ, ಹಿಮಾಂಶು, ಶಿವಂ ಠಾಕೂರ್, ಹರೇಂದರ್, ಅಂಕಿತ್, ಸಂದೀಪ್, ಮೋಕರ್ ಸಿಂಗ್. ಇದೊಂಥರ ಎಲ್ಲ ಬೆಂಗಾಲ್ ವಾರಿಯರ್ಸ್ ಒಂಥರ ಹೊಸ ಪ್ರತಿಭೆಗಳಂತೆ ಹೆಚ್ಚಿನದಾಗಿದೆ. ಇಲ್ಲಿ ಮೇನ್ ಆಗಿ ದೇವಾಂಕ್ ಒಬ್ಬರು ಮೇನ್ ಆಗಿ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಕಾರ್ಯನಿರ್ವಹಿಸ್ತಿರೋದು. ಆಶಿಕ್, ಅದೇ ರೀತಿಯಾಗಿ ಪ್ರತೀಕ್, ಇವರೆಲ್ಲ ಕೂಡ ಜಾಂಕೂರ್ಲಿ ಒಬ್ಬರು ಮೇನ್ ರೈಡಿಂಗ್ ಹಾಕೊಂಡು ಇರೋದು. ಹಿಮಾಂಶು, ಎಸ್ ಇಲ್ಲೊಂಥರ ಕನ್ವಿನ್ಸಿಂಗ್ ಹಾಕೊಂಡಿದೆ ಬೆಂಗಾಲ್ ವಾರಿಯರ್ಸ್ನ ರೈಡಿಂಗ್ ಡಿಪಾರ್ಟ್ಮೆಂಟ್ ನೋಡ್ತಾರೆ. ಅದೇ ರೀತಿ ಎಲ್ಲ ಕೂಡ ಒಂಥರ ಸ್ಕ್ವಾಡ್ ಯಾವ ರೀತಿ ಇದೆ ಅಂತ ನಾನು ನಿಮಗೆ ಹೇಳಿದ್ದೇನೆ. ಅದೇ ರೀತಿ ಸೆಕೆಂಡಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ದು ನೋಡೋದಾದ್ರೆ ಚಂದ್ರನಾಯಕ್ ಎಂ, ಲಕ್ಕಿ ಕುಮಾರ್, ಮಂಜಿತ್ ಪಂಕಜ್, ಅಂಕುಶ್ ರಾತೆ, ಯೋಗೀಶ್ ಬಿಜ ಧನಿಯಾ, ಸಂಜಯ್ ಕೃಷ್ಣದೂಲ್, ಧೀರಜ್ ಅರಸಿಂ ಮಿರ್ಜಾರ್ದಿನ್, ಮನೀಶ್ ಅಮರ್ಜಿನ್, ಯಶ್ಗಿರಿ, ಸತ್ಯಪ್ಪ ಮಟ್ಟಿ, ಆಕಾಶ್ ಸಂತೋಷ್ ಹಿಂದೆ, ಮಹಿಪಾಲ್, ಸಚಿನ್, ಶುಭಂ ಬಿಕ್ತಿ, ಅಮಿತ್ ಸಿಂಗ್ ಠಾಕೂರ್, ಶುಭಂ ರಾತೆ, ಸಾಹಿಲ್ ಸಾ ಸುಹಾಸ್ ರಾಣೆ. ಎಲ್ಲ ನಮ್ಮ ಬೆಂಗಳೂರು ಬುಲ್ಸ್ನಲ್ಲಿ ಯಂಗ್ ಆ್ಯಂಡ್ ಎನರ್ಜೆಟಿಕ್ ಅಂದ್ರೆ ಒಂಥರ ಎಲ್ಲ ಕೂಡ ಒಂಥರ ರೈಡಿಂಗ್ ಡಿಪಾರ್ಟ್ಮೆಂಟ್, ಅದೇ ರೀತಿಯಾಗಿ ಕ್ಯಾಚಿಂಗ್ ಮೇನ್ ಹಾಕೊಂಡು ಡಿಫೆಂಡರ್ಸ್ ಮೇಲೆ ಹೆಚ್ಚಿನ ಫೋಕಸ್ ಮಾಡಿರೋದ್ರಿಂದ ಎಲ್ಲ ಕೂಡ ಒಳ್ಳೇದಾಕೊಂಡಿದೆ ಈ ಬಾರಿ ನೋಡ್ತಾ ಇದೆ. ಏನು ಕೂಡ ಅಷ್ಟೊಂದು ಔಟ್ ಆಫ್ ಡೆಲಿವರಿ ಯಾವುದೇ ರೀತಿ ಇಲ್ಲ, ಒಟ್ನಲ್ಲಿ ಒಳ್ಳೇದಾಕೊಂಡಿದೆ. ಯಾವ ರೀತಿ ಆಟ ಆಡ್ತಾರೆ ಅದ್ರ ಮೇಲೆ ನಿಂತ್ಕೊಂಡಿದೆ ಮೇನ್ ಹಾಕೊಂಡು ನಮ್ಮ ಬೆಂಗಳೂರು ಬುಲ್ಸ್ನಲ್ಲಿ ಒಂಥರ ಕನ್ವಿನ್ಸಿಂಗ್ ಹಾಕೊಂಡಿದೆ ಈ ಬಾರಿ ರೈಡಿಂಗ್. ಅದೇ ರೀತಿಯಾಗಿ ಡಿಫೆನ್ಸ್ ಮೇನ್ ಆಗಿ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಮಾಡ್ಕೊಂಡು ಬಂದಿರೋದು ಬಿ ಸಿ ರಮೇಶ್ ಅವರು. ದಬಂಗ್ ದಿಲ್ಲಿಯ ಟ್ವೆಂಟಿ ಟ್ವೆಂಟಿ ಫೈವ್ ಸ್ಕ್ವಾಡ್ ಯಾವ ರೀತಿ ಇದೆ ಅಂತ ನೋಡಿದಾದ್ರೆ ಸಂದೀಪ್, ಮೋಹಿತ್, ಫಜಲ್ ಅಟ್ರಾಚಲಿ, ಆಶು ಮಲಿಕ್, ಅಮೀರ್ ಹುಸೇನ್ ಬಸ್ತನಿ, ಸೂರಜ್ ಸಿಂಗ್, ಸೌರಭ್ ನಂದಲ್, ಆಶಿಕ್ ಕುಮಾರ್ ಸಂಗ್ವಾನ್, ನವೀನ್, ಗೌರವ್ ಚಿಲ್ಲರ್, ಮೋಹಿತ್, ಅಕ್ಷಿತ್, ನೀರಜ್ ನರ್ವಾಲ್, ಮೋಹಿತ್, ಅಜಿಂಕ್ಯ ಅಶೋಕ್ ಪವಾರ್, ಅಕ್ರಮ್ ಶೇಖ್, ಅಮಿತ್, ವಿಜಯ್, ಅನಿಲ್ ಗುರ್ಜಾರ್. ಇಲ್ಲಿ ಮೇನ್ ಹಾಕೊಂಡು ಈ ಏನಪ್ಪಾ ಅಂತ ಹೇಳಿದ್ರೆ ದಬಂಗ್ ದಿಲ್ಲಿ ಕೇಸಲ್ಲಿ ಮೇನ್ ಹಾಕೊಂಡು ಎಲ್ಲ ನಮ್ಮ ಇಂಡಿಯಾ ಪ್ಲೇಯರ್ಸ್ಗಳನ್ನ ಒಳಗೊಂಡಿರೋದ್ರಿಂದ ಓವರ್ಸೀಸ್ ಸಿಕ್ಕಾಪಟ್ಟೆ ಕಡಿಮೆ. ಇಲ್ಲಿ ಒಂದು ಎರಡು ಪ್ಲೇಯರ್ಸ್ ಅಷ್ಟೇ ಬಿಟ್ಟರೆ, ಫಜಲ್ ಅಟ್ರಾಚಲ್ಲಿ ಒಂದೊಂದು ಎರಡು ಪ್ಲೇಯರ್ಸ್ ಅಷ್ಟೇ ಬಿಟ್ಟರೆ ಮತ್ತೆಲ್ಲ ಕೂಡ ಒಂಥರ ಇಂಡಿಯಾ ಪ್ಲೇಯರ್ಸ್ಗಳೇ ಮೇನ್ ಹಾಕೊಂಡಿರೋದು. ಅದೇ ರೀತಿ ನೆಕ್ಸ್ಟ್ ತೆಗೆದುಕೊಳ್ಳೋದಾದ್ರೆ ಗುಜರಾತ್ ಜೈಂಟ್ಸ್ದು ಹಿಮಾಂಶು ಸಿಂಗ್, ಹಿಮಾಂಶು, ಪ್ರತೀಕ್ ದಹಿಯಾ, ರಾಕೇಶ್, ಮೊಹಮ್ಮದ್ ರಿಯಾ ಶಾದ್ಲು, ಶುಭಂ ಕುಮಾರ್, ಲಕ್ಕಿ ಶರ್ಮಾ, ನಿತಿನ್ ಪವಾರ್, ಮಿಲದ್ ಜಬೀರ್, ರೋಹಿತ್ ಕುಮಾರ್, ಅಜಿಂತ್.
V Kumar, Vishwas V, Amit Sumit, Himanshu Yadav, Ankit K, Harish. ಇದು ಕೂಡ ಒಂಥರ ಕನ್ವಿನ್ಸಿಂಗ್ ಹಾಕೊಂಡಿದೆ ಗುಜರಾತ್ ಜೈಂಟ್ಸ್ ಅಲ್ಲಿ ಮೇನ್ ಹಾಕೊಂಡು ಇಲ್ಲಿ ಶಾದ್ಲೋ ಅವ್ರ ಮೇಲೆ ಹೆಚ್ಚಿನದಾಗಿ ಫಸ್ಟ್ ಟಾರ್ಗೆಟ್ ಹಿಮಾಂಶು ಸಾರಿ ಶಾದ್ಲೋ ಅವ್ರದ್ದು ಗುಜರಾತ್ ಜೈಂಟ್ಸೇ ಮಾಡಿದ್ರು. ನಮಗೆ ಮತ್ತೆ ಅವ್ರಿಗೆ ಫೈಟ್ ಬಿದ್ದಿತ್ತು. ಹರಿಯಾಣ ಸ್ಟೀಲರ್ಸ್ ಸ್ಕ್ವಾಡ್ ನೋಡ್ತಾ ಇದ್ದಾರೆ. ರಾಹುಲ್ ಸೇತ್ಪಾಲ್, ವಿನಯ್, ಶಿವಮ್ ಮನಿನ್ ಪತಾರೆ, Jaideep Jayasurya N S, Vishwas S Tate, Sahil Manikandan N, Vikas Ramdas Jadhav, Naveen Kumar, Rahul, Ashish, Hardeep, Guanshu Roka Magar, Sahan Shah, Mohammed Zubina, Hrithik, Sachin. ಇದು ಕೂಡ ಒಂಥರ ಹೋದ ಬಾರಿಯ ಫೈನಲಿಸ್ಟ್ ವಿನ್ ಆಗಿರುವಂಥ ಟೀಮ್ ಹರಿಯಾಣ ಸ್ಟೀಲರ್ಸ್ ಕೂಡ ಒಂಥರ ಕನ್ವಿನ್ಸಿಂಗ್ ಹಾಕೊಂಡಿದೆ. ಅದೇ ರೀತಿ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ಸ್ಕ್ವಾಡ್ ಯಾವ ರೀತಿ ಅಂತ ನೋಡೋದಾದ್ರೆ ರಿಜಾ ಮೀರ್ಬೆರಗೆರೆ ಪ್ಲೇ, ಅದೇ ರೀತಿ ಅಭಿಷೇಕ್ ಕೆ ಎಸ್, ರೋನಕ್ ಸಿಂಗ್, ನಿತಿನ್ ಕುಮಾರ್, ಸೋಂಬೀರ್, ರಿತಿಕ್ ಶರ್ಮಾ, ನಿತಿನ್ ಕುಮಾರ್ ಧನ್ಕರ್, ಮಂಜಿತ್ ದಹಿಯಾ, ನಿತಿನ್ ರಾವಲ್, ಅಲಿ ಸಮೀದ್ ಚೋಡ್ಬರೀಶ್, ಆಶೀಶ್ ಕುಮಾರ್, ಮೀತು, ವಿನಯ್, ಮೋಹಿತ್, ಉದಯ್ ಪರ್ತೆ. ಇದು ಕೂಡ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ಕೂಡ ಒಂಥರ ಈ ಬಾರಿ ಏನು ಅಷ್ಟೊಂದು ಇಂಪ್ಯಾಕ್ಟ್ ಏನು ಬೀರ್ಲಿಲ್ಲ. ಅದು ಕೂಡ ನಂಗಂತೂ ಅಷ್ಟೊಂದು ಕನ್ವಿನ್ಸಿಂಗ್ ಆಗಿ ಏನು ಕಾಣಿಸ್ತಾ ಇಲ್ಲ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ನೋಡ್ತಾ ಇದೆ. ಅದೇ ರೀತಿ ಪಟ್ನಾ ಪೈರೇಟ್ಸ್ ನೋಡ್ತಾ ಇದೆ. ಹಮೀದ್ ಮಿರ್ಜಿ ನಂದೇರ್, ತಯನ್ ಯುವರಾಜ್, ಸುಧಾಕರ್ ಎಂ, ಅಯಾನ್ ನವದೀಪ್, ದೀಪಕ್, ಸಾಹಿಲ್ ಪಟೇಲ್, ದೀಪಕ್, ರಾಜೇಂದ್ರ ಸಿಂಗ್, ಅಂಕಿತ್ ಜಹಲ್ಗನ್, ಸಂಕೇತ್ ಸುರೇಶ್ ಸಾವತ್, ಮನಿಂದರ್ ಸಿಂಗ್, ಅಮೀನ್ ಗುರ್ಬೋನಿ, ಮೆಲ್ಜಿನ್ ಸೈಜ್ ಜಾಧವ್, ಸೋಂಬೀರ್, ಮಂದೀಪ್. ಪಟ್ನಾ ಪೈರೇಟ್ಸ್ ಹೋದ ಬಾರಿ ಫೈನಲಿಸ್ಟ್ ಟೀಮ್. ಎಸ್ ಗೈಸ್, ಈ ಬಾರಿ ಅವರು ದೇವಾಂಗ್ನ ಬಿಟ್ಟಿರೋದು ಮೇನ್ ಆಗಿ ಅವ್ರಿಗೆ ಆರ್ ಟಿ ಎಂ ಮಾಡ್ಲಿಕ್ಕೆ ಪೈಸಾನೇ ಇಲ್ಲ ಆಯ್ತು. ಆ ರೀತಿ ಹೈಯೆಸ್ಟ್ ಬಿಡ್ನಲ್ಲಿ ಬೆಂಗಾಲ್ ವಾರಿಯರ್ಸ್ ಹೋಗಿದ್ದು ಅಂತಾನೆ ಹೇಳ್ಬೋದಾಗಿದೆ. ಪುಣೇರಿ ಪಲ್ಟನ್ ಎಸ್ ನೋಡೋದಾದ್ರೆ ಅಭಿನವ್ ನಂದರ್, ಗೌರವ್ ಖಾತ್ರಿ, ಪಂಕಜ್ ಮೋಹಿತ್ ಎಸ್, ಅಸ್ಲಾಂ ಇಮಾನ್ದಾರ್, ಮೋಹಿತ್ ಗೋಯತ್, ದರ್ಸೋ ಶಿವಾಜಿ ಪೂಜಾರಿ, ಅದೀಶ್ ತುಷಾರ್ ಶಿಂದೆ, ಸಚಿನ್ ತನ್ವಾರ್, ಗುರ್ದೀಪ್, ಮೊಹಮ್ಮದ್ ಅಮನ್, ಮಿಲಾಂಡಿ ಮೊಹರಾಜ್, ಮೊಹಮ್ಮದ್ ಇಸ್ಲಾಂ ನಬಿ ಬಕ್ಷ್, ಶಿವಾನ್ ಸಿಂಗ್, ಅದೇ ರೀತಿ ವಿಶ್ವಾಸ್ ಭಾರದ್ವಾಜ್, ರೋಹನ್ ಅಶೋಕ್ ತುಪಾರೆ. ಇದು ಕೂಡ ಪುಣೇರಿ ಪಲ್ಟನ್ಸ್ ಹೋದ ಬಾರಿ ಅಸ್ಲಾಂ ಇಮಾನ್ದಾರ್ ಮೇನ್ ಆಗಿ ಕೊನೆ ಮ್ಯಾಚಲ್ಲಿ ಏನು ಇಂಜುರಿ ಆಗಿದ್ರು. ಅಲ್ಲಿ ಇಂಜುರಿ ಆದ ತಕ್ಷಣ ಅವ್ರದ್ದು ಒಂಥರ ಔಟ್ ಆಫ್ ಸಿಲೆಬಸ್ ಆಗೋಯ್ತು. ಒಂದು ಕ್ಯಾಪ್ಟನ್ ಔಟ್ ಆದ ತಕ್ಷಣವೇ ಪುಣೇರಿ ಪಲ್ಟನ್ ಸಿಕ್ಕಾಪಟ್ಟೆ ಡೀಪ್ ಟ್ರಬಲ್ ಅಲ್ಲಿ ಬಿದ್ಕೊಂಡು ಹೋದ ಬಾರಿ ಫೈನಲಿಸ್ಟ್ ಕೂಡ ಆಗ್ಲಿಲ್ಲ. ಇಲ್ದಿದ್ರೆ ಅವ್ರದ್ದು ಕೂಡ ಸಾಲಿಡ್ ಹಾಕೊಂಡಿತ್ತು. ಈ ಬಾರಿ ಮೇನ್ ಆಗಿ ತಮಿಳ್ ತಲೈವಾಸ್ ಯಾವ ರೀತಿ ಇದೆ ಅಂತ ನೋಡ್ತಾ ಇದೆ. ಶಿವಮ್ ಶಫಾರಿಜ್, ಹಿಮಾಂಶು ಸಾಗರ್, ನಿತಿನ್ ಕುಮಾರ್, ನರೇಂದರ್, ರೋನಕ್, ವಿಶಾಲ್ ಚಹಲ್, ಆಶಿಕ್, ಅನುಜ್ ಕೊಲರೋ, ಗುವಂಡೆ, ಧನಿಜ್, ರವೀಂದ್ರ ಬಿಲಾಮಾರ್, ಪವನ್ ಶೆರಾವತ್, ಅರ್ಜುನ್ ದೇಶ್ವಾಲ್, ಅಲ್ಜಿನ್ ಖಾಲಿ, ಮೋಹಿತ್, ಸೌರವ್ ಜಾಧವ್. ರೈಡಿಂಗ್ ಡಿಪಾರ್ಟ್ಮೆಂಟ್ ಸಾಲಿಡ್ ಹಾಕೊಂಡು ಡಿಫೆನ್ಸ್ ಅಲ್ಲಿ ಸಾಗರ್ ಕಂಬ್ಯಾಕ್ ಮಾಡಿರೋದು, ಪವನ್ ಶೆರಾವತ್ ಅದೇ ರೀತಿಯಾಗಿ ಇಲ್ಲಿ ಮೇನ್ ಹಾಕೊಂಡು ಅರ್ಜುನ್ ದೇಶ್ವಾಲ್ ಅದೇ ರೀತಿ ಪವನ್ ಶೆರಾವತ್ ಅವ್ರ ಜೋಡಿ ಯಾವ ರೀತಿ ರೈಡಿಂಗ್ ಡಿಪಾರ್ಟ್ಮೆಂಟ್ ಮೇನ್ ಆಗಿ ಇಂಪ್ಯಾಕ್ಟ್ ಯಾವ ರೀತಿ ಬೀಳುತ್ತೆ ನೋಡ್ಬೇಕಾಗಿದೆ ತಮಿಳು ತಲೈವಾಸ್ತು. ಅದೇ ರೀತಿ ತೆಲುಗು ಟೈಟನ್ಸ್ ನೋಡೋದಾದ್ರೆ ಶಂಕರ್ ಬಿರಾಜ್ ಗಡಿಯಾ, ಅಜಿತ್ ಪಡೋರ್ ಪವರ್, ಅಂಕಿತ್, ಪ್ರಭು ಸುಂದರ್, ಜವಾನ್, ಸಾಗರ್, ಚೇತನ್ ಸಾಹು, ನಿತಿನ್ ರೋಹಿತ್, ಭರತ್ ಹೂಡ, ವಿಜಯ್ ಮಲ್ಲಿಕ್, ಶುಭಂ ಶಿಂದೆ, ಅಮೀರ್ ಹುಸೇನ್ ಇಲೇಜಿ.
ಆಶಿಕ್ ನರ್ವಾಲ್, ಗಣೇಶ್ ಪಾರ್ಕಿ, ಮಂಜಿತ್, ಜೈ ಭಗವಾನ್, ಅಮನ್, ರಾಹುಲ್ ಡೇಂಜರ್. ಎಸ್ ಢಂಗ. ತೆಲುಗು ಟೈಟನ್ಸ್ ಅದೇ ತಮಿಳ್ ತಲೈವಾಸ್ ಈ ಬಾರಿ ಸಾಲಿಡ್ ಹಾಕೊಂಡು ಟೀಮ್ನ ಬಿಲ್ಡ್ ಮಾಡಿದೆ ಅಂತಾನೆ ಹೇಳ್ಬೋದಾಗಿದೆ. ಅದೇ ರೀತಿ you Mumba squad Sunil Kumar, Rohit, Amir Mohammed Zafar Danish, Satish Kannan, Mulkin Shamar Mugun, Ajit Chaudhan, Deepak Kundu, Lokesh Gulisiya, Suniya, Rinku Sharma, Parwal Baiswal, Ravi, Mohammed Ghorbani, Sandeep Kumar, Anil Mohan, Amarjeet. ಅದೇ ರೀತಿಯಾಗಿ ಕೊನೆಯದಾಗಿ ಯು ಪಿ ಯೋಧರ್ಸ್ನ ಸ್ಕ್ವಾಡ್ ನೋಡ್ತಾ ಇದ್ರೆ ಸುಮಿತ್, ಭವಾನಿ ರಜಪೂತ್, ಸಾಹುಲ್ ಕುಮಾರ್, ಸುರೇಂದ್ರ ಗಿಲ್, ಆಶೀಶ್ ಸಿಂಗ್, ಹಿತೇಶ್, ಗಗನ್ ಗೌಡ ಎಚ್ ಆರ್, ಶಿವಂ ಚೌಧರಿ, ಜಯೇಶ್ ವಿಕಾಸ್ ಮಹಾಜನ್, ಗಂಗಾರಂ, ಸಚಿನ್, ಕೇಶವ್ ಕುಮಾರ್, ಮಹೇಂದರ್ ಸಿಂಗ್, ಗುನು ಗುಮನ್ ಸಿಂಗ್, ಮೊಹಮ್ಮದ್ ಜಿನಾ ಕಂಬೂರ್ಜನಿ, ಅದೇ ರೀತಿ ಡ್ರೋನ್ ಗೆಲೆನಿ, ಪ್ರೇನ್ ವಿನಯ್ ರಾಣೆ, ರೋನಕ್. ಇದು ಕೂಡ ಯು ಪಿ ಯೋಧರ್ಸ್ದು ಕೂಡ ಈ ಬಾರಿ ಅಷ್ಟೊಂದು ಕನ್ವಿನ್ಸಿಂಗ್ ಹಾಕೊಂಡಿಲ್ಲ ನನ್ನ ಪ್ರಕಾರ. ಈ ಬಾರಿ ಹರಿಯಾಣ ಸ್ಟೀಲರ್ಸ್ ಒಂದು, ಪುನೇರಿ ಒಂದು, ನಮ್ಮ ಬೆಂಗಳೂರು ಬುಲ್ಸ್ ಅಷ್ಟೊಂದು ಕನ್ವಿನ್ಸಿಂಗ್ ಹಾಕೊಂಡು ಟಾಪ್ ಸಿಕ್ಸ್ಗೆ ಬರುವಂಥ ಕೇಪಬಿಲಿಟಿ ಇದೆ. ಅದೇ ರೀತಿಯಾಗಿ ಈ ಬಾರಿ ಮೇನ್ ಹಾಕೊಂಡು ತಮಿಳ್ ತಲೈವಾಸ್, ತೆಲುಗು ಟೈಟನ್ಸ್ ಇದೆ. ಅದೇ ರೀತಿಯಾಗಿ ಮೇನ್ ಹಾಕೊಂಡು ಈ ಬಾರಿ ಒಂಥರ ಹರಿಯಾಣ ಸ್ಟೀಲರ್ಸ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಇದ್ದೇ ಇರ್ತಾರೆ ಅಂತ ಕೋ ಟೀಮ್ನೇ ಮೇಂಟೈನ್ ಮಾಡಿರೋದ್ರಿಂದ ಹರಿಯಾಣ ಕೂಡ ಮೇನ್ ಹಾಕೊಂಡು ಅವ್ರದ್ರಲ್ಲಿ ನಮ್ಮ ಮೇನ್ ಹಾಕೊಂಡು ಹರಿಯಾಣ ಸ್ಟೀಲರ್ಸ್ ಅದೇ ಪುನೇರಿ ಈ ಬಾರಿ ಬರುವಂಥ ಸಾಧ್ಯತೆ ಇದೆ. ತೆಲುಗು ಟೈಟನ್ಸ್ ಕೂಡ ಸಾಲಿಡ್ ಹಾಕೊಂಡು ಈ ಬಾರಿ ಟೀಮ್ನ ಬಿಲ್ಡ್ ಮಾಡಿರೋದು. ನೋಡೋಣ ಯಾವ ಟೀಮ್ ಟಾಪ್ ಸಿಕ್ಸ್ಗೆ ಬರುತ್ತೆ ಅನ್ನೋದನ್ನ ನೀವು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ನಮ್ಮ ಬೆಂಗಳೂರು ಬುಲ್ಸ್ ಸ್ಕ್ವಾಡ್ ಯಾವ ರೀತಿ ಇದೆ ಅನ್ನೋದನ್ನ ನೀವು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಇದಿಷ್ಟು ಪಿ ಕೆ ಎಲ್ನಲ್ಲಿ ಇರುವಂಥ ಟ್ವೆಲ್ ಸ್ಕ್ವಾಡ್ನ ಮೆಂಬರ್ಸ್ ಸ್ಕ್ವಾಡ್ ಯಾವ ರೀತಿ ಇದೆ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ನಿಮಗೆ ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. ನೀವು ಹೆಚ್ಚಿನ ಪಿ ಕೆ ಎಲ್ ಇನ್ಫಾರ್ಮೇಷನ್ಗೋಸ್ಕರ ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.